ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ ನಿಮಗೆಲ್ಲರಿಗೂ ಕೂಡ ಈಗಷ್ಟೇ ತಮ್ನೈಲ್ ಕಂಡಾಗಲೇ ಗೊತ್ತಾಗಿರಬಹುದು. ಇತ್ತೀಚೆಗೆ ಒಂದೆರಡು ತಿಂಗಳುಗಳ ಮುಂಚೆ ಕೇರಳದ ಅರ್ಜುನ್ ಎಂಬ ಯುವಕನು ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಶಿರೂರ್ ಎಂಬ ಪ್ರದೇಶದಲ್ಲಿ ಗುಡ್ಡ ಕುಸಿತ ಉಂಟಾಗಿ ಅದರಡಿಗೆ ಸಿಲುಕಿ ಅಲ್ಲಿಂದ ಕರ್ನಾಟಕದ eshwarmalpe ಎಂಬ ಕರ್ನಾಟಕದ ಸುಪುತ್ರನಾದಂತಹ ಇವರು ಅತಿ ಸಾಹಸಿಕವಾಗಿ ರಕ್ಷಿಸಿದಂತಹ ಒಂದು ಘಟನೆಯು ನಮ್ಮ ಕರ್ನಾಟಕದಲ್ಲಿ ನಡೆದಿದ್ದು, ಅದು ಇಡೀ ಲೋಕಕ್ಕೆ ತಿಳಿದಂತಹ ಒಂದು ವಿಷಯವಾಗಿದೆ. ಇದೀಗ ಈಶ್ವರ್ ಮಲ್ಪೆರವರು ತನಗಾದಂತಹ ಅನ್ಯಾಯದ ಕುರಿತು ಹಲವಾರು ರೀತಿಯ ಹೇಳಿಕೆಗಳನ್ನು ಈಗ ಕೊಟ್ಟಿದ್ದಾರೆ. ಏನಂದರೆ, ಒಂದು ಕೋಟಿಯಷ್ಟು ಬೆಲೆಯನ್ನು ನೀಡಿಕೊಂಡು ಕರ್ನಾಟಕ ಸರ್ಕಾರವು ತೆಗೆದಂತಹ ಡ್ರೆಜ್ಜರ್ ಡ್ರೆಜ್ಜರ್ ಮಿಷಿನ್ ಡ್ರೆಜ್ಜರ್ ಅಂದರೆ ನೀರಿನಡಿಯಿಂದ ತೆಗೆಯುವಂತಹ, ನೀರಿನಡಿಯಲ್ಲಿ ದೊಡ್ಡ ಗಾತ್ರದ ವಸ್ತುವೇನಾದರೂ ಇದ್ದರೆ ಆ ಡ್ರೆಜ್ಜರ್ ಮೂಲಕ ಒಂದು ಕ್ರೈನ್ ಆಗಿದೆ ಅದು, ಅದನ್ನು ನೀರಿನ ಮಧ್ಯದಲ್ಲೂ ಕೂಡ ಚಲಾಯಿಸಬಹುದು. ಅದನ್ನು ನೀರಿನ ಮಧ್ಯದಲ್ಲಿ ಇಟ್ಟುಕೊಂಡು ನೀರಿನ ಅಡಿಯಿಂದ ದೊಡ್ಡ ದೊಡ್ಡ ವಸ್ತುಗಳನ್ನು, ಬಹುಗಾತ್ರದ ವಸ್ತುಗಳನ್ನು ಮೇಲಕ್ಕೆತ್ತುವಂತಹ ಒಂದು ಮಿಷಿನ್ ಆಗಿದೆ ಡ್ರೆಜ್ಜರ್ ಎಂಬುದು. ಈ ಡ್ರೆಜ್ಜರ್ ಒಂದು ಕೋಟಿಯಷ್ಟು ಬೆಲೆ ನೀಡಿಕೊಂಡು ಕರ್ನಾಟಕ ಸರ್ಕಾರವು ಅಥವಾ ಕರ್ನಾಟಕದ ಪೊಲೀಸರು ತೆಗೆದುಕೊಂಡು ಅದರಿಂದ ಯಾವುದೇ ರೀತಿಯ ಉಪಯೋಗವಾಗಲಿಲ್ಲ ಎಂದು ಈಶ್ವರ್ ಮಲ್ಪೆರವರು ಹೇಳಿಕೆಯನ್ನು ನೀಡಿದ್ದಾರೆ. ಹಾಗೆ ಆ ಡ್ರೆಜ್ಜರ್ ತಂದ ಸಂದರ್ಭದಲ್ಲೂ ಕೂಡ ಈಶ್ವರ್ ಮಲ್ಪೆರವರು ಮೂರು ನಾಲ್ಕು ಸ್ಥಳಗಳಲ್ಲಿ ಆ ನೀರಿನಲ್ಲಿ, ಆ ಹೊಳೆಯಲ್ಲಿ ಮೂರು ನಾಲ್ಕು ಸ್ಥಳಗಳಲ್ಲಿ ಪಾಯಿಂಟ್ಗಳು ಅರ್ಜುನ್ ಇರುವಂತಹ ಇರಲು ಸಾಧ್ಯತೆ ಇರುವ ನಾಲ್ಕು ಪಾಯಿಂಟ್ಗಳನ್ನು ಅವರು ಮೊದಲೇ ಮಾಡಿಟ್ಟಿದ್ದರು. ಆ ನಾಲ್ಕರಲ್ಲಿದ್ದಂತಹ ಒಂದು ಪಾಯಿಂಟ್ನಿಂದಾಗಿದೆ ಕೊನೆಗೂ ಅರ್ಜುನ್ರನ್ನು ಸಿಕ್ಕಿದ್ದು. ಅದು ಕೂಡ ಡ್ರೆಜ್ಜರ್ನಿಂದ ತೆಗೆದದ್ದು ಈಶ್ವರ್ ಮಲ್ಪೆರವರು ಪಾಯಿಂಟ್ ಮಾಡಿದಂತಹ ಸ್ಥಳದಿಂದಲಾಗಿದೆ. ಈಶ್ವರ್ ಮಲ್ಪೆರವರು ಮೊದಲು ಎರಡು ಮೂರು ವಾರಗಳ ಕಾಲ ಎಲ್ಲ ರೀತಿಯಲ್ಲೂ ತನ್ನ ಜೀವನವನ್ನೇ ಲೆಕ್ಕಿಸದೆ ಎಲ್ಲ ರೀತಿಯಲ್ಲೂ ಆ ರಭಸವಾಗಿ ಹರಿಯುವ ನೀರಿನಲ್ಲೂ ಅವರು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಅರ್ಜುನ್ರವರನ್ನು ಅಥವಾ ಅರ್ಜುನ್ರವರ ಕುಟುಂಬವನ್ನು ಸಮಾಧಾನಿಸಲು ಬೇಕಾಗಿ ಮಾಡಿದಂತಹ ಕೆಲಸಗಳನ್ನು ಪೊಲೀಸರು ಅವರನ್ನು ಬೈದುಕೊಂಡು ಅಥವಾ ಪೊಲೀಸರನ್ನು ಅವರನ್ನು ಬೆನ್ನಟ್ಟಿಕೊಂಡು ನೀವು ಇಲ್ಲಿಂದ ಹೋಗಿ, ದೊಡ್ಡ ಹೀರೋಯಿಸಮ್ ಇಲ್ಲಿ ತೋರಿಸಬೇಡಿ ಎಂದೆಲ್ಲ ಹೇಳಿಕೊಂಡು ಈಶ್ವರ್ ಮಲ್ಪೆರವರ ಅವರಿಗೆ ನೋಯಿಸಿಕೊಂಡು, ಮನನೋಯಿಸಿಕೊಂಡು ಅವರನ್ನು ಅಲ್ಲಿಂದ ಓಡಿಸಿದಂತಹ ವಿಷಯಗಳನ್ನು ಇದೀಗ ಈಶ್ವರ್ ಮಲ್ಪೆರವರು ಬಹಿರಂಗಗೊಳಿಸಿದ್ದಾರೆ. ಈಶ್ವರ್ ಮಲ್ಪೆರವರು ನೇರವಾಗಿ ನೀರಿನಡಿಗೆ ಹೋಗಿ ಅಲ್ಲಿದ್ದಂತಹ ಎರಡು ಟೈರ್ಗಳನ್ನು ಕಂಡುಹಿಡಿದು ನಂತರ ಒಂದು ಮರದ ಕೊಂಬೆಯು ಸಿಕ್ಕಿದ್ದು, ನಂತರ ಇಪ್ಪತ್ತೈದು ಮರದ ಕೊಂಬೆಗಳು ಈಶ್ವರ್ ಮಲ್ಪೆರವರಿಗೆ ನೇರವಾಗಿಯೇ ಆ ನೀರಿನಡಿಯಲ್ಲಿ ಸಿಕ್ಕಿದ್ದು, ಅವರು ಆ ಕೊಂಬೆಗಳಿಗೆ ಅಥವಾ ಆ ಭಾರತ್ ಬೆಂಜ್ ಲಾರಿಗೆ ಅವರು ಹಗ್ಗವನ್ನು ಕಟ್ಟಿ ಮೇಲಕ್ಕೆಳೆಯಲು ಬೇಕಾಗಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದರು. ನಂತರ ನೇರವಾಗಿ ಮೇಲೆ ಬಂದ ನಂತರ ಪೊಲೀಸರ ಪ್ರೊಟೆಕ್ಷನ್ನೊಂದಿಗೆ ಈ ಎಲ್ಲ ಕೆಲಸವನ್ನು, ಎಲ್ಲ ಟೈರ್ಗಳನ್ನು ಅಥವಾ ಎವಿಡೆನ್ಸ್ಗಳನ್ನು, ಡಾಕ್ಯುಮೆಂಟ್ಗಳನ್ನು ಕಂಡು ಹಿಡಿದ ಪ್ರಕಾರ ಮೀಡಿಯಾಗಳಿಗೆ ಹೇಳಬಾರದು, ಯಾಕಂದರೆ ಆ ಕ್ರೆಡಿಟ್ಗಳು ಈಶ್ವರ್ ಮಲ್ಪೆಗೆ ಸಿಗಬಾರದು, ಎಲ್ಲವೂ ಕೂಡ ಪೊಲೀಸರಿಗೆ ಸಿಗಬೇಕು, ಪೊಲೀಸರೇ ಕಂಡು ಹಿಡಿದದ್ದು ಎಂಬಂತಹ ಒಂದು ಕ್ರೆಡಿಟ್ ಅಥವಾ ಹೆಗ್ಗಳಿಕೆಯು ಲಭಿಸಲು ಬೇಕಾಗಿ ಈಶ್ವರ್ ಮಲ್ಪೆರವರನ್ನು ನೇರವಾಗಿ ಹತ್ತು ಪೊಲೀಸರು ಪ್ರೊಟೆಕ್ಷನ್ ಮೂಲಕ ಯಾವುದೋ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಂದ ಅವರು ಯಾವ ರೀತಿಯಲ್ಲೂ ಮೀಡಿಯಾಗಳಿಗೆ ಹೇಳಬಾರದು ಎಂದು ಹೇಳಿದ್ದರು. ಈಶ್ವರ್ ಮಲ್ಪೆರವರು ನೇರವಾಗಿ ಮನೆಗೆ ಹೋಗಿ ತಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಯೂಟ್ಯೂಬ್ ಚಾನಲ್ ಮಾಡಿದ್ದು ಯಾಕಂದರೆ ತನ್ನ ಎಲ್ಲ ರೀತಿಯ ವಿಷಯಗಳು ಈಶ್ವರ್ ಮಲ್ಪೆರವರು ಹೇಳುವುದು ತಾನು ಇಷ್ಟಕ್ಕೂ ಬೆಳೆದದ್ದು ಜನರ ಸಹಾಯದಿಂದಲಾಗಿದೆ, ಜನರ ಆಶೀರ್ವಾದದಿಂದಾಗಿದೆ. ಆದ್ದರಿಂದ ನಾನು ಮಾಡುವ ಎಲ್ಲ ಕೆಲಸಗಳು ಕೂಡ ಎಲ್ಲ ಜನರಿಗೂ ಕೂಡ ತಿಳಿಯಬೇಕು ಎಂಬ ನಿಟ್ಟಿನಲ್ಲಿ ಅಥವಾ ಆ ಯೂಟ್ಯೂಬ್ನಿಂದ ಬರುವ ಆದಾಯವು ತಮ್ಮ ಆಂಬುಲೆನ್ಸ್ಗೆ ರಿಪೇರ್ಗೆ ಅಥವಾ ಮತ್ತಿತರ ಖರ್ಚುಗಳಿಗೆ ಬೇಕಾಗಿ ಉಪಯೋಗಿಸಲು ಬೇಕಾಗಿ ಆಗಿದೆ ಯೂಟ್ಯೂಬ್ ಚಾನಲನ್ನು ಈಶ್ವರ್ ಮಲ್ಪೆರವರು ತಯಾರಿಸಿದ್ದು ಅಥವಾ ಪ್ರಾರಂಭಿಸಿದ್ದು. ಆ ಯೂಟ್ಯೂಬ್ ಚಾನಲ್ ಮೂಲಕ ಲೈವ್ ಹಾಕಿಕೊಂಡು ಆ ಅಡಿಯಲ್ಲಿ ಸಿಕ್ಕಿದಂತಹ ಟೈರ್ನ ವಿಷಯ, ಅಲ್ಲಿ ಸಿಕ್ಕಿದಂತಹ ಮರದ ಕೊಂಬುಗಳು ಮತ್ತಿತರ ಎಲ್ಲ ರೀತಿಯ ವಿಷಯಗಳನ್ನು ಅವರು ಲೈವ್ನಲ್ಲಿ ಹಾಕಿದರು. ಅದನ್ನು ಕಂಡಂತಹ ಪೊಲೀಸರು ಅಥವಾ ಎಸ್ ಪಿ ಅವರು, ಸಬ್ ಇನ್ಸ್ಪೆಕ್ಟರ್ ಅವರು ನೇರವಾಗಿ ಈಶ್ವರ್ ಮಲ್ಪೆಗೆ ಕಾಲ್ ಮಾಡಿಕೊಂಡು ಮತ್ತೊಂದು ಸಲ ಅವರು ಮುಳುಗಲು ಬಂದಾಗ ಅಡಿಯಿಂದ ಸ್ಕೂಟರ್ಗಳು ಮತ್ತಿತರ ಪಾರ್ಟ್ಸ್ಗಳು ಸಿಕ್ಕಿದಂತಹ ಸಂದರ್ಭದಲ್ಲಿ ಅವರಿಗೆ ಕಾಲ್ ಮಾಡಿಕೊಂಡು ನೀನೇನು ದೊಡ್ಡ ಹೀರೋಯಿಸಮ್ ತೋರಿಸುವುದು, ಮೀಡಿಯಾಗಳಲ್ಲಿ ಹೇಳಬೇಡ ಎಂದಿಲ್ವಾ ಎಂದೆಲ್ಲ ಹೇಳಿಕೊಂಡು ಇಲ್ಲಿಂದ ಹೋಗು, ಇನ್ನು ನೀನು ಇಲ್ಲಿಗೆ ಬರಬೇಡ ಎಂದುಕೊಂಡು ಅಲ್ಲಿಂದ ಅವರು ಅಟ್ಟಾಡಿಸಿದರು ಎಂಬ ವಿಷಯವನ್ನು ಈಶ್ವರ್ ಮಲ್ಪೆರವರೇ ನೇರವಾಗಿ ನಮ್ಮ ಕರ್ನಾಟಕದ ನ್ಯೂಸ್ ಚಾನೆಲ್ಗಳಿಗೆ ಹೇಳಿಕೆಯನ್ನು ನೀಡಿದ್ದಾರೆ ಎಂಬುದನ್ನು ತಿಳಿಸಲು ಇಚ್ಛಿಸುತ್ತೇನೆ. ಇದೇ ರೀತಿ ಪೊಲೀಸರು ಏನು ಮಾಡಿದರೂ ನನಗೆ ತೊಂದರೆ ಇಲ್ಲ ಎಂದುಕೊಂಡು ಅಲ್ಲಿಯೇ ಅರ್ಜುನ್ರವರ ಮೃತದೇಹವು ಲಭಿಸಲು ಬೇಕಾಗಿ ಅಥವಾ ಆ ಲಾರಿಯು ಲಭಿಸಲು ಬೇಕಾಗಿ ತಾನು ಅಲ್ಲೇ ಮುಂದುವರಿಯುವುದಾಗಿ ತೀರ್ಮಾನಿಸಿದ್ದರೂ ಕೂಡ ಇಷ್ಟಕ್ಕೂ ಅವಮಾನ ಉಂಟಾದ ನಂತರವೂ ನೀವು ಇಲ್ಲಿ ನಿಲ್ಲಬೇಡಿ ಎಂದು ಈಶ್ವರ್ ಮಲ್ಪೆರವರ ಆ ತಂಡವು ತಂಡದ ಯುವಕರು ಹೇಳಿದ ನಂತರವಾಗಿದೆ ಈಶ್ವರ್ ಮಲ್ಪೆರವರು ಅಲ್ಲಿಂದ ಹೋದದ್ದು. ನಂತರ ಆ ಡ್ರೆಜ್ಜರ್ ಮೂಲಕ ಆ ಕಟ್ಟಿದ ಹಗ್ಗವನ್ನು ಮೇಲಕ್ಕೆತ್ತಿಕೊಂಡು ಲಾರಿ ಸಿಕ್ಕಿತು ಎಂದು ಪೊಲೀಸರು ಪ್ರಕಟಣೆಯನ್ನು ಮಾಡಿದರು. ಎಲ್ಲ ಕ್ರೆಡಿಟ್ಗಳು ಕೂಡ ಅಧಿಕವಾಗಿಯೂ ಪೊಲೀಸರಿಗೆ ಹೋಗಿದೆ. ಆದರೆ ಇದರ ಹಿಂದೆ ನಡೆದಂತಹ ಈ ಒಂದು ಘಟನೆಯು ನಮ್ಮ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕಿದೆ. ಈಶ್ವರ್ ಮಲ್ಪೆರವರು ಅಷ್ಟೊಂದು ಕಷ್ಟಪಟ್ಟು ತನ್ನ ಎರಡು ಮಕ್ಕಳು ಮನೆಯಲ್ಲಿ ಯಾವುದೇ ರೀತಿಯ ಚಲನವಿಲ್ಲದೆ ಅಲ್ಲಿ ಮಲಗುವಾಗ ತನ್ನ ಕುಟುಂಬದ ಹೀನಾಯ ಸ್ಥಿತಿಯನ್ನು ಮರೆತುಕೊಂಡು ಇಲ್ಲಿಗೆ ಬಂದು ಅರ್ಜುನ್ರವರ ಕುಟುಂಬವನ್ನು ಸಂತೋಷಿಸಲು ಬೇಕಾಗಿ ಅವರ ಆ ದುಃಖದಲ್ಲಿ ಪಾಲ್ಗೊಂಡುಕೊಂಡು ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯ ಕಾರ್ಯಗಳನ್ನು ಮಾಡಿದಂತಹ ಈಶ್ವರ್ ಮಲ್ಪೆರವರಿಗೆ ಆದ ಅನ್ಯಾಯ ಅಥವಾ ಅವಮಾನಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಈಶ್ವರ್ ಮಲ್ಪೆರವರು ಮಾಡಿದಂತಹ ಇಷ್ಟೊಂದು ಒಳ್ಳೆಯತನಕ್ಕೆ ಯಾವುದೇ ಮೀಡಿಯಾಗಳು ಕೂಡ ಅವರ ಕುರಿತು ಯಾವುದೇ ಹೆಗ್ಗಳಿಕೆಗಳನ್ನು ಕೂಡ ಕರ್ನಾಟಕದ ಮೀಡಿಯಾಗಳು ಕೊಡಲಿಲ್ಲ. ಕೊನೆಗೆ ಕೇರಳದ ಮೀಡಿಯಾಗಳು ಅವರನ್ನು ಹೆಗ್ಗಳಿಕೆ ಮಾಡಿಕೊಂಡು ಅಥವಾ ಅವರನ್ನು ಒಳ್ಳೆಯ ರೀತಿಯಲ್ಲಿ ಪ್ರಶಂಸಿಸಿಕೊಂಡು ಅವರನ್ನು ಲೋಕಕ್ಕೆ ತಿಳಿಸಿತು. ಹಾಗೆ ಅವರ ಮಕ್ಕಳಿಗೆ ಬೇಕಾದಂತಹ ಚಿಕಿತ್ಸೆಯನ್ನು ಕೇರಳದ ಜನತೆಯು ನೀಡಿದರು ಅಥವಾ ಕೇರಳದ ಮೀಡಿಯಾಗಳು ಅವರ ಹೆಸರನ್ನು ಎಲ್ಲ ಸ್ಥಳಕ್ಕೂ ತಲುಪಿಸಿಕೊಂಡು ಅವರ ಮಕ್ಕಳಿಗೆ ಉಂಟಾದಂತಹ ಮಕ್ಕಳಿಗೆ ಇರುವಂತಹ ರೋಗವನ್ನು ಲೋಕಕ್ಕೆ ತಿಳಿಸಿಕೊಂಡು ಅವರ ಮಕ್ಕಳಿಗೆ ಬೇಕಾಗಿ ಎಲ್ಲ ರೀತಿಯಲ್ಲೂ ಚಿಕಿತ್ಸೆಯನ್ನು ಉಚಿತವಾಗಿಯೇ ನೀಡಿದರು. ಐದು ಆರು ಲಕ್ಷದಷ್ಟು ಖರ್ಚಾದರೂ ಕೂಡ ಯಾವುದೇ ರೀತಿಯ ಫೀ ಇಲ್ಲದೆ ಅವರೇ ಚಿಕಿತ್ಸೆಯನ್ನು ಮಾಡಿಕೊಟ್ಟರು. ಕೇರಳದ ಕಲ್ಲಿಕೋಟೆ ಅಥವಾ ಕ್ಯಾಲಿಕಟ್ ಕೋಳಿಕೋಡ್ ಎಂಬ ಜಿಲ್ಲೆಯಲ್ಲಿರುವಂತಹ ಹಾಸ್ಪಿಟಲ್ನಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನೀಡಿದರು. ಅದೇ ರೀತಿ ಅವರಿಗೊಂದು ದೊಡ್ಡ ಮನೆಯನ್ನೇ ಕಟ್ಟಿಕೊಡುವುದಾಗಿ ಕೇರಳದ ಒಬ್ಬ ಯುವಕ, ಕೇರಳದ ಒಂದು ಮನುಷ್ಯ ಅದನ್ನು ವಾಗ್ದಾನವನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಆಗುವಾಗ ನಮ್ಮ ಕರ್ನಾಟಕದ ಜನರು ನಾಚಿಕೆಯಾಗುವಂತಹ ವಿಷಯವಾಗಿದೆ ಇದೆಲ್ಲವೂ ಕೂಡ. ಕರ್ನಾಟಕದ ಇಷ್ಟೊಂದು ಏಳು ಕೋಟಿ ಜನರಿರುವಾಗ ಯಾವುದೇ ರೀತಿಯಲ್ಲೂ ಈಶ್ವರ್ ಮಲ್ಪೆರವರಿಗೆ ಉಪಕಾರಗಳನ್ನು ಮಾಡದೆ, ಅವರ ಹೆಸರನ್ನು ಎಲ್ಲಿಗೂ ತಲುಪಿಸದೆ, ಅವರಿಗೆ ಸಪೋರ್ಟನ್ನು ಮಾಡದೆ ಅವರನ್ನು ಅವಮಾನಿಸಿದಂತಹ ಕರ್ನಾಟಕ ಕರ್ನಾಟಕದ ಜನತೆಯು ನಿಜವಾಗಿಯೂ ತಲೆ ತಗ್ಗಿಸುವಂತಹ ಕೆಲಸವಾಗಿದೆ ಇದು. ಆದ್ದರಿಂದ ಇನ್ನಾದರೂ ಕೂಡ ಈಶ್ವರ್ ಮಲ್ಪೆರವರ ಸಾಧನೆಗಳನ್ನು ಎಲ್ಲ ರೀತಿಯಲ್ಲೂ ಕೂಡ ಕರ್ನಾಟಕದಲ್ಲೂ ಇಡೀ ಜಗತ್ತಿಗೆ ಕನ್ನಡದ ಪರವಾಗಿ ಎಲ್ಲರೂ ಕೂಡ ತಿಳಿಸಲು ಬೇಕಾಗಿ ಶ್ರಮಿಸಬೇಕು ಎಂದು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ.